ಗೋಧಿ ಹಿಟ್ಟಿನ ಹಿಟ್ಟಿನಿಂದ ಮಾಡಿರೋದು ಮೆಂತೆ ಕಡುಬು ರೆಡಿಯಾಗಿದೆ. ಇದು ರುಚಿ ನೋಡೋಣವಾ, ಎಷ್ಟು ಚೆನ್ನಾಗಾಗಿದೆ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿದೆ, ಹದವಾಗಿ ಬೆಂದಿದೆ, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಒಳ್ಳೆಯದು. ಮಾಡ್ಕೊತೀನಿ, ಚಪಾತಿನೇ ಮಾಡ್ಕೊಂಡು ತಿಂತಿರ್ತೀವಲ್ವ, ಅದರ ಬದಲು ಇದನ್ನೂ ಮಾಡ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಗೋಧಿ ಹಿಟ್ಟಿಂದ ಮೆಂತೆ ಕಡುಬು ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟನ್ನು ನಾನು ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಗಟ್ಟಿಯಾಗಿ ಕಲಸ್ಕೊಂಡಿದ್ದೆ. ಕಲಸ್ಕೊಂಡು ಈ ಈ ಈ ಥರ ಮಾಡಿಕೊಂಡು ಈ ಥರ ಈಗ ಸಣ್ಣದಾಗಿ ಈಗ ಹಿಂಗೆ ಹಿಂಗೆ ಮುರಿ ಮುರಿದಿಟ್ಕೊಂಡಿದ್ದು ನಾನು. ಈ ಥರ ಮುರಿಬೇಕು, ಹಿಂಗೆ ಸಣ್ಣದಾಗಿ ಮುರಿಬೇಕು ಹಿಂಗೆ. ನೀರನ್ನು ಈ ಥರ ಕುದಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ ನೀರು ಇಷ್ಟು ನೀ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಸ್ಪೂನ್ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಕೆಳಗೆ ಮೇಲೆ ಕುದಿಬೇಕಾದ್ರೆ ಇದು ಮುರಿದಿರ್ತೀವಲ್ವ ಗೋಧಿ ಹಿಟ್ಟಿಂದ ಸಣ್ಣದಾಗಿ, ಅದನ್ನು ಇದ್ರಾಗ ಹಾಕ್ಕೋಬೇಕು. ಮೆಲ್ಲಕ್ಕೆ ನಿಧಾನಾಗಿ ಹಾಕ್ಕೋಬೇಕು. ಇದು ಈ ಥರ ಆಗ್ಬೇಕು ನೋಡ್ರಿ, ಒಂದಕ್ಕೊಂದು ಅಂಟ್ಕೋಬಾರ್ದು. ಈ ಥರ ಒಂದಕ್ಕೊಂದು ಅಂಟ್ಕೋಬಾರ್ದು. ಎಣ್ಣೆ ಯಾಕೆ ಹಾಕ್ಬೇಕಂದ್ರೆ ಇದು ಅಂಟ್ಕೋಬಾರ್ದು ಅಂತಲೇ ನಾನು ಎಣ್ಣೆ ಹಾಕಿರೋದು. ಈ ಥರ ಒಂದೆರಡು ಮೂರು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಕುದಿಸ್ಬಾರ್ದು ಇದನ್ನು. ಬಿಸಿನೀರಲ್ಲಿ ಹಾಕಿರೋದ್ರಿಂದ. ಈಗ ಬಸಿತೀನಿ ಇದನ್ನು. ಇದನ್ನು ಬಸಿತಾ ಇದ್ದೀನಿ. ಒಂದು ಜಲ್ಡಿ ಇರುತ್ತಲ್ಲ, ಅದರಲ್ಲಿ ಈ ಥರ ಬಸ್ದು ಬಿಡಬೇಕು. ಹಾಕ್ಕೊತೀನಿ, ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು, ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಸಾಸಿವೆ ಜೀರಿಗೆ. ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಂದೇ ಸರಿ ಹಾಕ್ಬಿಡಬೇಕು. ಮೆಣಸಿನ್ಕಾಯಿ, ಕರಿಬೇವು, ಒಂದು ಅರ್ಧ ಸ್ಪೂನ್ ಉಪ್ಪು. ಇದಕ್ಕೆ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಇದಾಗಿದೆ, ಇದು ಇಷ್ಟು ಕುದಿಬೇಕು. ಇದಕ್ಕೆ ಒಂದು ಕಾಲು ಸ್ಪೂನ್ ಅರಿಶಿಣ, ಇದು ಮೆಂತ್ಯ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು ಎರಡು ನಿಮಿಷ ಕುದಿಬೇಕಿದು, ಚೆನ್ನಾಗಿ ಕುದಿಬೇಕು, ಮೆತ್ತಗಾಗಬೇಕು. ಈ ಥರ ಎಲ್ಲ ನೀಟಾಗಿ ಕುದಿ ಕುದ್ದಿದೆ ಇದು. ಇದಕ್ಕೆ ಒಂದು ಸ್ಪೂನು ಸಕ್ಕರೆ ಹಾಕಬೇಕು. ಇದಕ್ಕೆ ಟೇಸ್ಟಿಗೆ ಒಂದು ಸ್ಪೂನ್ ಸಕ್ಕರೆ ಹಾಕಬೇಕು. ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆದರೆ ಸಕ್ಕರೆ ಹಾಕಬೇಕು, ಒಳ್ಳೇದದು ಹಾಕಿದರೆ. ಮೂರು ಸ್ಪೂನು ನಾನು ಚಟ್ನಿ ಪುಡಿ ಮಾಡ್ಕೊಂಡಿರ್ತೀನಿ, ಅದನ್ನು ಹಾಕಬೇಕು.
ಶೇಂಗಾ ಬೀಜ, ಕಡಲೆ ಅವೆಲ್ಲ ಹಾಕಿ ನಾನು ಒಂದು ವಿಡಿಯೋ ಕಳಿಸಿದ್ದೀನಿ ಚಟ್ನಿ ಪುಡಿದು, ಅದನ್ನು ನೋಡಿರಿ. ಆ ಚಟ್ನಿ ಪುಡಿ ನಾನು ಇದರಲ್ಲಿ ಹಾಕ್ತೀನಿ. ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲ ಮೆಂತ್ಯ ಕಡುಬು ಮಾಡ್ಕೊಂಡಿರೋದು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನೀಟಾಗಿ ಒಂದು ಕಡೆಯಿಂದ ಈ ಥರ ಮಿಕ್ಸ್ ಮಾಡಬೇಕು. ಈ ಥರ ನಿಧಾನವಾಗಿ ಈ ಥರ ಮಿಕ್ಸ್ ಮಾಡಬೇಕು. ಇದಾಗಿದೆ ಇದು.